ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚಿತಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. Lifestyle disorder, diabetes, hypertension, PCOD, hypothyroidism. ಇವತ್ತೇನಾಗಿದೆ ಅಂದರೆ ಅದನ್ನು ಮೀರಿ ಮುಂದಕ್ಕೆ ಹೋಗ್ಬಿಟ್ಟಿದೆ. ಒಬ್ಯಾಸಿಟಿ, ದಪ್ಪ ಆಗುವಂಥದ್ದು. ದಪ್ಪ ಆಗುವಂಥದ್ದು ಇವತ್ತು ನಿಮಗೆ ಗೊತ್ತಿರಲಿ, ಜಗತ್ತಿನಲ್ಲಿ 5ನೇ ಹೈಯೆಸ್ಟ್ ಡೆತ್ತು ಒಬ್ಯಾಸಿಟಿಯಿಂದ. ಒಬ್ಯಾಸಿಟಿಯಿಂದ ಡಯಾಬಿಟಿಸ್ ಬರುತ್ತೆ, ಒಬ್ಯಾಸಿಟಿಯಿಂದ ಹೈಪರ್ ಟೆನ್ಷನ್ ಬರುತ್ತೆ, ಒಬ್ಯಾಸಿಟಿಯಿಂದ ಕಿಡ್ನಿ ಸಮಸ್ಯೆ ಬರುತ್ತೆ, ಒಬ್ಯಾಸಿಟಿಯಿಂದ ವೆರಿಕೋಸ್ ವೇನ್ ಬರುತ್ತೆ, ವೆರಿಕೋಸ್ ಅಲ್ಸರ್ ಬರುತ್ತೆ, ಹಾಗೆ ಪ್ಯಾರಾಲಿಸಿಸ್ಸು ಆಗುತ್ತೆ. ಆ ಒಬ್ಯಾಸಿಟಿ ಇವತ್ತು ಮಾರಕ. ಕಾರ್ಶಮೇವ ವರಂ, ಕಾರ್ಶ ತೆಳ್ಳಗಿರೋದು ವರ ಅಂತ ಹೇಳ್ತಾನೆ, ದಪ್ಪ ಇರೋದು ಶಾಪ ಅಂತ ಹೇಳ್ತಾನೆ. ಆ ಒಬ್ಯಾಸಿಟಿ ಬರೋದು ಎದಕ್ಕೆ? ಇವತ್ತೆಲ್ಲ ಮಕ್ಕಳು ಹುಟ್ಟಿದಾಗಿಂದ ಏನು ಮಾಡ್ತಾರೆ? ಮೊಬೈಲ್ ನೋಡೋದು, ಕುತ್ಕೊಂಡು ಚಿಪ್ಸ್ ತಿನ್ನೋದು, ಮೊಬೈಲ್ ನೋಡೋದು, ಕುರ್ಕುರೆ ತಿನ್ನೋದು, ಮೊಬೈಲ್ ನೋಡೋದು, ಫಿಂಗರ್ ಚಿಪ್ಸ್ ತಿನ್ನೋದು, ಅದರ ಜೊತೆಗೆ ಚಾಕ್ಲೇಟ್ಸ್ ತಿನ್ನೋದು, ಅದ್ರ ಜೊತೆಗೆ ಅಷ್ಟಕ್ಕೆ ನಿಲ್ಲಲ್ಲ, pizza, burger, gobi manchurian, panipuri, noodles, Lay's, Kurkure, ice cream, bonda, bajji, ಇವೆಲ್ಲ ಆಹಾರಗಳು ಏನು ಮಾಡ್ತವೆ ಅಂತಂದರೆ ನಮ್ಮ ದೇಹದಲ್ಲಿ ಮೇದಧಾತುವನ್ನು ಜಾಸ್ತಿ ಮಾಡಿ ಹಾರ್ಮೋನ್ ಲೆವೆಲನ್ನು ವೇರಿಯೇಷನ್ ಮಾಡಿ ಬಹಳಷ್ಟು ಕಾಯಿಲೆಗಳನ್ನು ನೀಡ್ತಾ ಇದೆ. ಅದು ಒಬ್ಯಾಸಿಟಿ ಆಗಿರುತ್ತೆ. ಒಬ್ಯಾಸಿಟಿ ಬಂದರೆ ಅಷ್ಟೇ ಅಲ್ಲ, ನನಗೆ ಒಂದು ಪೇಷಂಟ್ ನೆದರ್ಲ್ಯಾಂಡಿಂದ ಬಂದಿದ್ದರು, ಬೇರೆ ದೇಶ ನೆದರ್ಲ್ಯಾಂಡಿಂದ ಬಂದಿದ್ದರು. ಆ ನೆದರ್ಲ್ಯಾಂಡಿಂದ ಬಂದಿರತಕ್ಕಂಥ ದಂಪತಿಗಳಲ್ಲಿ ಏನಾಗುತ್ತೆ ಅಂತಂದರೆ, ನೆದರ್ಲ್ಯಾಂಡಿಂದ ಬಂದಿದ್ದರು. ನೆದರ್ಲ್ಯಾಂಡಿಂದ ಬಂದಾಗ ಅವ್ರ ತೂಕ 120 kg ಇತ್ತು ಗಂಡಂದು, ಹೆಂಡ್ತಿದ್ದು 110 kg ಇತ್ತು. ಅವರು ಪಾಪ ಇಂಡಿಯಾದವರು, ಅಲ್ಲಿ ಅವರು ಉದ್ಯೋಗಕ್ಕಾಗಿ ಹೋಗಿರ್ತಾರೆ. ಆದರೆ ಚಪಾತಿ ತಿಂದು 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 ಅವರಿಗೆ ತುಂಬ 120 kg, 110 kg. ಭಾಳ ಜನರಿಗೆ ಏನಿದೆ ಅಂತಂದರೆ ಚಪಾತಿ ತಿಂದರೆ ತೂಕ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮ ಎಲ್ಲ ಜನರು ಏನು ಮಾಡಿದ್ದಾರೆ ಅಂತಂದರೆ ರೊಟ್ಟಿ ಬಿಟ್ಟು ಚಪಾತಿ ಹಿಡ್ಕೊಂಡಿದ್ದಾರೆ. ಚಪಾತಿಯಷ್ಟು ಡೇಂಜರ್ ಫುಡ್ ಯಾವುದೂ ಇಲ್ಲ. ಇವತ್ತು ನೋಡಿ, 25 ವರ್ಷದ ಹಿಂದೆ ಹೋಗಿ ಯಾರಾದರೂ ಚಪಾತಿ ತಿಂತಿದ್ರ? ಕೈ ಎತ್ತಿ ನೋಡಿ. ವಾರದಲ್ಲಿ ಒಂದ್ಸಲ, ಹಬ್ಬದಲ್ಲಿ ಒಂದ್ಸಲ ಅಷ್ಟೇ ಮಾಡುವ ರೂಢಿ ಇತ್ತು ನಮ್ಮಲ್ಲಿ. ಆದರೆ ಇವತ್ತೆಲ್ಲರ ಮನೆಯಲ್ಲೂ ರೊಟ್ಟಿ ಮಾಯ ಆಗಿ ಚಪಾತಿ ಬಂದಿದೆ. ಯಾಕೆ ಅಂದರೆ ಚಪಾತಿಯಲ್ಲಿರ್ತಕ್ಕಂತಹ ಸುಮಧುರವಾದ ವಾಸನೆ ಮತ್ತು ಮನೆ ಒಡತಿಗೆ ಈಸಿಯಾಗಿ ಚಪಾತಿ ಮಾಡುವ ಅಭ್ಯಾಸ. ಅದನ್ನು ಫ್ರಿಜ್ಜಲ್ಲಿ ಇಡ್ತಾರೆ, ತೆಗೆದುಬಿಟ್ಟು ಎರಡು ಉಂಡೆ ಮಾಡಿ ಚಪಾತಿ ಬೇಯಿಸ್ಕೊಡ್ತಾರೆ. It's a 5 minute work. ಅದೇ ರೊಟ್ಟಿ ಆದರೆ ಕಷ್ಟ ಆಗುತ್ತೆ. ಆ ಚಪಾತಿಯಲ್ಲಿರ್ತಕ್ಕಂಥ ಗ್ಲೂಟೆನ್ ಅನ್ನುವಂತಹ ಹೆವಿ ಪ್ರೋಟೀನ್ ನಮ್ಮ ಜೀರ್ಣಾಂಗವನ್ನು ನಾಶಪಡಿಸಿ ಲಿವರಿನ ತೊಂದರೆಯನ್ನು ಮಾಡಿ ಲಿವರ್ ಸಿರೋಸಿಸ್ ಅಂತ ಆಗುತ್ತೆ. ಭಾಳ ಜನ ಕುಡಿಯೋದಿಲ್ಲ, ಲಿವರ್ ಸಿರೋಸಿಸ್ ಆಗ್ಬಿಟ್ಟಿದೆ, ಲಿವರ್ ಫೇಲ್ಯೂರ್ ಆಗಿದೆ ಅಂತ ಹೇಳ್ತಾರೆ. ಕುಡಿತಿರ್ಲಿಲ್ಲ ಮಾರಾಯ ಇವನು, ಆದರೆ ಲಿವರ್ ಸಿರೋಸಿಸ್ ಯಾಕೆ ಅಂತಂದರೆ ಅವನು ಬಳಸುವಂತಹ ಚಪಾತಿಯಿಂದ, ಅವರು ಬಳಸುವಂಥ ಕಾಫಿಯಿಂದ, ಅವರು ಬಳಸುವಂಥ ಟೀಯಿಂದ. ಅವರು ಒಂದೊಂದು ಅರ್ಧ ಅರ್ಧ ಲೀಟ್ರ್ ಕಾಫಿ ಕುಡಿದ್ರೆ, ಅರ್ಧ ಅರ್ಧ ಲೀಟ್ರ್ ಟೀ ಕುಡಿದ್ರೆ, ಚಪಾತಿ ತಿಂದರೆ ಲಿವರ್ ಹಾಳಾಗದೆ ಉಳಿಯುತ್ತಾ? ನಿಧಾನ ಪರಿವರ್ಜನೆ ಅಂದರೆ ಯಾವ ಕಾರಣದಿಂದ ರೋಗ ಬರುತ್ತೋ ಆ ಕಾರಣಗಳನ್ನು ನಾವು ದೂರ ಇಡುವುದೇ ಚಿಕಿತ್ಸೆಯ ಮೊದಲ ಆದ್ಯತೆ. ಅದಕ್ಕೆ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ನನಗೇನು ಇವತ್ತು ಮಾತಾಡಿ ಅಂತ ಕೊಟ್ಟರು, ಅದು ಜೀವನ ಪದ್ಧತಿಯಿಂದ ಬರುವ ರೋಗಗಳು ಇವ. ಆದರೆ ಜೀವನ ಪದ್ಧತಿಯನ್ನು ನಾವು ಬದಲಾಯಿಸ್ಕೋಬೇಕು. ಶುಗರು, ಹೈಪರ್ ಟೆನ್ಷನ್ನು, BP ಅಂದರೆ ಇವೆಲ್ಲ ಕಾಯಿಲೆಗಳು ಬಂದಿದ್ದಾವೆ ಅಂತಂದರೆ ಔಷಧಿ ತಗೊಳ್ಳದೆ ಆರೋಗ್ಯವಾಗಿರಿಸೋದಿಲ್ಲ.
ಔಷಧಿಯ ಜೊತೆಗೆ ನೀವು ಜೀವನ ಪದ್ಧತಿಯನ್ನು ಸರಿಯಾಗಿ ಇಟ್ಕೋಬೇಕಾಗತ್ತೆ. ಜೀವನ ಪದ್ಧತಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ನಾವು ಬೆಳಗಿನ ಬ್ರಹ್ಮಿ ಮುಹೂರ್ತದಲ್ಲಿ ಏಳ್ಬೇಕು. ಏನು ಬ್ರಹ್ಮಿ ಮುಹೂರ್ತ ಅಂದ್ರೆ? ಬ್ರಹ್ಮಿ ಮುಹೂರ್ತ ಅಂದ್ರೆ ಏನು? ಬೆಳಗ್ಗೆ 3:30 ಗಂಟೆಯಿಂದ ಸೂರ್ಯ ಉದಯಿಸುವ 45 ನಿಮಿಷದ ಮುಂಚೆ ಬ್ರಹ್ಮಿ ಮುಹೂರ್ತ ಅಂತಾರೆ. ಬ್ರಹ್ಮಜ್ಞಾನಕ್ಕೆ ಶ್ರೇಷ್ಠವಾಗಿರುವ ಸಮಯ ಅಂತ ಅದನ್ನು ಕರೀತಾರೆ. ಹಾಗಾಗಿ ಋಷಿ ಮುನಿಗಳು, ಎಲ್ಲ ದೇವಾನು ದೇವತೆಗಳು ಮತ್ತು ವೇದ ಘೋಷವನ್ನು ಮಾಡುವಂಥವರು, ಜ್ಞಾನಿಗಳು ಬೆಳಗಿನ ಜಾವ ಈ ಪ್ರಾತರ್ವಿಧಿಗಳನ್ನು ಮುಗಿಸಿ ಅಭ್ಯಾಸವನ್ನು ಮಾಡ್ತಾ ಇದ್ರು, ಪ್ರಾಣಾಯಾಮ ಧ್ಯಾನವನ್ನು ಮಾಡ್ತಾ ಇದ್ರು, ಎಲ್ಲ ವ್ಯಾಯಾಮಾದಿಗಳನ್ನು ಆಸನಗಳನ್ನು ಮಾಡ್ತಾ ಇದ್ರು. ಅವರ ಆರೋಗ್ಯವನ್ನು ದೇವರು ಇಷ್ಟಪಟ್ಟರು ಕೆಡ್ಸೋಕ್ಕಾಗ್ತಾ ಇರಲಿಲ್ಲ. ಇವತ್ತು ದೇವ್ರಿಗೆ ಇಷ್ಟ ಇಲ್ಲ ರೋಗ ಕೊಡೋಕ್ಕೆ, ಆದರೆ ನಮಗೆ ಅವೇ ಬರ್ತಾ ಇದ್ದಾವೆ. ಕಾರಣ ಇಷ್ಟೇ, ದಿನದಿಂದ ದಿನಕ್ಕೆ ನಮ್ಮ ರೋಗಗಳು ಜಾಸ್ತಿ ಆಗದ ಕಾರಣ ಇವೇ ಲೈಫ್ ಸ್ಟೈಲ್. ಬ್ರಹ್ಮಿ ಮುಹೂರ್ತದಲ್ಲಿ ಏಳೋದಿಲ್ಲ. ಇವತ್ತು ನಾವು ಹಲ್ಲು ತಿಕ್ಕುವಂತಹ ಕೋಲ್ಗೇಟ್, ಪೆಪ್ಸುಡೆಂಟ್ ಇದ್ರ ಬಗ್ಗೆ ನಿಮಗೆ ಗೊತ್ತಾದರೆ ಅದನ್ನು ನೀವು ಬಿಟ್ಬಿಡ್ತೀರಾ. 1917 ನಿಮಗೆ ಗೊತ್ತಿರ್ಬೋದು, ಬೇರೆ ದೇಶದ ಕಂಪನಿಗಳು ನಮ್ಮ ಭಾರತಕ್ಕೆ ಬಂದಾಗ ನಿಮ್ಮ ಟೂತ್ಪೇಸ್ಟಲ್ಲಿ ನೀಮ್ ಇದೆಯಾ, ನಿಮ್ಮ ಟೂತ್ಪೇಸ್ಟಲ್ಲಿ ಉಪ್ಪಿದೆಯಾ, ನಿಮ್ಮ ಟೂತ್ಪೇಸ್ಟಲ್ಲಿ ಲವಂಗ ಇದೆಯಾ ಹಂಗಾರೆ ತಿಕ್ಬೇಡಿ, ಹಲ್ಲು ಹಾಳಾಗುತ್ತೆ, ಕೊರ್ತೋಗ್ಬಿಡುತ್ತೆ, ನಿಮ್ಮ ಹಲ್ಲುಗಳು ಉಳಿಬೇಕು ಅಂತಂದರೆ ಪೆಪ್ಸುಡೆಂಟ್ ತಿಕ್ಕಿ, ಕೋಲ್ಗೇಟ್ ತಿಕ್ಕಿ ಅಂತ ಹೇಳಿದ್ರು. ಇವತ್ತು ಅದೇ ಕಂಪನಿಗಳು ಏನು ಹೇಳ್ತಿದ್ದಾವೆ, ನಿಮ್ಮ ಕೋಲ್ಗೇಟಲ್ಲಿ ಉಪ್ಪಿದೆಯಾ, ಲವಂಗ ಇದೆಯಾ, ನೀಮ್ ಇದೆಯಾ ಅಂದರೆ ಬಳಸಿ, ಇಲ್ಲ ಅಂದರೆ ಬಳಸಬೇಡಿ ಅಂತ ಹೇಳ್ತಿದ್ದಾರೆ. ಇದ್ರಿಷ್ಟೇ ಕಾರಣ, ಅವರು ವ್ಯಾಪಾರಕ್ಕೋಸ್ಕರ ಆ ಒಂದು ಅವರ ನಾಟಕವನ್ನು ಬದಲಾಯಿಸ್ತಾರೆ. ಆದರೆ ಆಯುರ್ವೇದ 5000 ವರ್ಷಗಳಿಂದ ಹೇಳಿರ್ತಕ್ಕಂಥ ಸಿದ್ಧಾಂತಗಳು ಇಲ್ಲಿವರೆಗೂ ಕೂಡ ಚೇಂಜ್ ಆಗಿಲ್ಲ, ಚೇಂಜ್ ಆಗಲ್ಲ. ಯಾಕೆ ಅಂದರೆ ಆಯುರ್ವೇದ ಅನಾದಿ ಅನಂತ, ಇದಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ. ಎಷ್ಟು ದೇವರು ಸತ್ಯನೋ ಅಷ್ಟೇ ಇದು ಸತ್ಯ. ಇದು ಪಂಚಮ ವೇದ, ಇದು ಅಥರ್ವ ವೇಣದ ಉಪವೇದ ಆಯುರ್ವೇದ. ಆಯುರ್ವೇದ, ಯೋಗ ಇವೆರಡು ಕಣ್ಣುಗಳಿದ್ದಂಗೆ. ಈ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ನಾನು ಮಾತಾಡ್ತಿದ್ದೀನಲ್ಲ, ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಗೆ ಆಯುರ್ವೇದ, ಯೋಗ ಎರಡೇ ಸಾಕು. ಆಯುರ್ವೇದದಲ್ಲಿ ಆಹಾರ ಬರುತ್ತೆ, ವಿಹಾರ ಬರುತ್ತೆ, ಆಚಾರ ಬರುತ್ತೆ, ವಿಚಾರ ಬರುತ್ತೆ. ಯೋಗದಲ್ಲಿ ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಯಮ ನಿಯಮಗಳೆಲ್ಲವೂ ಕೂಡ ನಿಮ್ಮ ಪಾಪಗಳನ್ನು ನಾಶಪಡಿಸ್ತವೆ. ಯಮ ನಿಯಮಗಳು, ಪ್ರಾಣಾಯಾಮ, ಪ್ರತ್ಯಾಹಾರ, ನಿಮ್ಮ ಬ್ರೀದಿಂಗ್ ಟೆಕ್ನಿಕ್ಕನ್ನು ಜಾಸ್ತಿ ಮಾಡಿ ಹಾರ್ಮೋನ್ ಲೆವೆಲನ್ನು ಕಂಟ್ರೋಲಿಗೆ ತಂದು ನಿಮ್ಮ ರೋಗಗಳನ್ನು ಕಡಿಮೆ ಮಾಡಿ ಉನ್ನತವಾದ ಶಕ್ತಿಯನ್ನು ನೀಡ್ತವೆ. ಸೊ ಹೀಗೆ ಈ ಯಮ ನಿಯಮ ಅಷ್ಟಾಂಗ ಯೋಗಗಳು ಕೂಡ ನಮ್ಮ ಆರೋಗ್ಯವನ್ನು ಕಾಪಾಡ್ತವೆ. ಅದರ ಮುಂದೆ ಕಿಡ್ನಿ ಡಿಸೀಸ್, ಇವತ್ತೆಲ್ಲರಿಗೂ ಕಿಡ್ನಿ ಡಿಸೀಸ್ ಬಂದಿದೆ ಬಹಳಷ್ಟು. ಶಿವಮೊಗ್ಗದಲ್ಲಿ ನಾನು 2010ರಲ್ಲಿ ನಾನು ವೃತ್ತಿ ಪ್ರಾರಂಭ ಮಾಡಿದಾಗ ಒಂದೇ ನಂಜಪ್ಪ ಹಾಸ್ಪಿಟ್ಲಲ್ಲಿ ಕಿಡ್ನಿ ಡಾಕ್ಟರ್ ಇದ್ದರು. ಇವತ್ತು ಸುಮಾರು 15 ಜನ ಕಿಡ್ನಿ ಡಾಕ್ಟರ್ ಇದ್ದಾರೆ. ಆದರೆ ಕಿಡ್ನಿ ಪೇಷಂಟ್ ಯಾರಿಗೂ ಕಡಿಮೆ ಆಗಿಲ್ಲ, ಜಾಸ್ತಿ ಆಗಿದೆ. ಯಾಕೆ ಅಂತಂದರೆ ಕಾರಣ ಏನಪ್ಪ ಅಂತಂದರೆ ಆಹಾರ, ಆಹಾರ, ವಿಹಾರ, ವಿಚಾರ. ನಮ್ಮ ವಿಚಾರ ಧರ್ಮಯುತವಾಗಿರಬೇಕು. ಆಯುರ್ವೇದದಲ್ಲಿ ಒಂದು ಕಡೆ ಹೇಳ್ತಾರೆ, ಸುಖ ಅರ್ಥ ಸರ್ವಭೂತಾನ ಮತಃ ಸರ್ವ ಪ್ರವೃತ್ತಯ ಸುಖಾಂಚ ನವಿನ ಧರ್ಮ ತಸ್ಮಾ ಧರ್ಮ ಪರೋ ಭವೇತ್. ಸುಖ ಮತ್ತು ಅರ್ಥ ಎರಡು ಒಟ್ಟೊಟ್ಟಿಗೆ ಬರ್ತವೆ. ನೀವು ಸುಖ ಬೇಕು ಅಂತಂದರೆ ಧರ್ಮದ ಹಾದಿಯಲ್ಲಿ ದುಡ್ಡನ್ನು ದುಡಿಬೇಕು. ಆ ಅಧರ್ಮದ ಹಾದಿಯಲ್ಲಿ ದುಡ್ಡನ್ನು ದುಡಿದ್ರೆ ಅದು ನಿಮಗೆ ಸುಖವನ್ನು ನೀಡೋದಿಲ್ಲ, ಆರೋಗ್ಯವನ್ನು ನೀಡೋದಿಲ್ಲ, ಅದು ನಿಮಗೆ ಅಶಾಂತಿ, ದುಃಖ, ರೋಗವನ್ನು ನೀಡಿ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಧರ್ಮದ ಹಾದಿಯಲ್ಲಿ ನಮ್ಮ ಆಚಾರವಂತರಾಗಿರಬೇಕು, ಆ ಸಂಸ್ಕೃತಿ ಸಂಸ್ಕಾರದಿಂದ ಇರಬೇಕು. ಇವು ಆಯುರ್ವೇದ ತಿಳಿಸುವಂಥದ್ದು. ಆಹಾರ ಹೇಳಿದೆ, ವಿಹಾರ. ವಿಹಾರ ಅಂತಂದರೆ ಎಕ್ಸಸೈಸ್ಗಳು. ನೋಡಿ, ಒಬ್ಬ ಮನುಷ್ಯ ದಿನ ಬೆಳಗ್ಗೆ ರೋಗ ಬರಬಾರ್ದು ಅಂದರೆ ನಾನು ಬ್ರಹ್ಮಿ ಮುಹೂರ್ತದಲ್ಲಿ ಹೇಳಬೇಕು ಅಂತಂದೆ, ನಿಮ್ಮ ಎಲ್ಲ ಪ್ರಾತರ್ವಿಧಿ ಕೆಲಸಗಳನ್ನು ಮುಗಿಸಿ ಯಾರು ಅರ್ಧ ಲೀಟ್ರು, 1 ಲೀಟ್ರು, 1.5 ಲೀಟ್ರ್ ನೀರು ಕುಡಿತೀರಾ, ದಯವಿಟ್ಟು ಇದನ್ನು ಗಮನಿಸಿ. ಆಯುರ್ವೇದದಲ್ಲಿ ಹೇಳ್ತಾರೆ ಉಷಾ ಅಂಬುಪಾನ, ಯಾರ ಕೈಯ ಸುತ್ತಳತೆ ಎಷ್ಟಿದೆಯೋ ಅಷ್ಟನ್ನು ಅಥವಾ ಅದಕ್ಕಿಂತ 1.5 ಪಟ್ಟು ಕುಡಿಬೇಕು. ಅದಕ್ಕಿಂತ ಜಾಸ್ತಿ ಕುಡಿದ್ರೆ ನಿಮ್ಮ ಜೀರ್ಣಶಕ್ತಿ ಆ ಸಮಯದಿಂದಲೇ ಕಡಿಮೆಯಾಗಿ ಮತ್ತೆ ಊಟ ಮಾಡಿದಾಗ ಇನ್ನೂ ಜೀರ್ಣಶಕ್ತಿ ಕೊರತೆಯಾಗಿ ಮತ್ತೆ ಜೀರ್ಣಶಕ್ತಿ ಕೊರತೆಯಾಗಿ ಅಂದಿನಿಂದ ಅಜೀರ್ಣ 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 ಆಗಿ ರೋಗ ಉದ್ಭವಿಸುತ್ತೆ ಅಂತ. ಹಾಗಾಗಿ ನಿಮ್ಮ ಕೈಯ ಸುತ್ತಳತೆ ಅಥವಾ ಅದರ 2ರಷ್ಟು ಅಥವಾ 1.5ರಷ್ಟು ಮಾತ್ರ ಉಷಾ ಅಂಬುಪಾನ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ, ಅದನ್ನು ನೀವು ಕುಡಿಬೇಕು. ತದನಂತರ ಕಡಿಮೆ ಅಂದರೂ ನೀವು 4000ದಿಂದ 6000 ಹೆಜ್ಜೆಗಳನ್ನು ಇಡಬೇಕು ಅಂತ ಹೇಳುತ್ತೆ. ಬೆಳಗಿನ ಜಾವ 4,000ರಿಂದ 6,000 ಹೆಜ್ಜೆ ಮತ್ತು 10ರಿಂದ 15 ರೌಂಡು ನಾಡಿ ಶೋಧನ ಮಾಡಿ ಒಂದು 4-5 ಆಸನಗಳನ್ನು ಮಾಡಿ, 5 ಸೂರ್ಯ ನಮಸ್ಕಾರಗಳನ್ನು ಮಾಡಿ. ಹಾಗೆ ಬೆಳಗಿನ ಜಾವ ಈ ಉಷಾ ಅಂಬುವನ್ನು ಶೀತೋಷ್ಣ ಜಲ, ಯಾರಿಗೆ ಹೀಟ್ ಬಾಡಿ ಇದೆ ಅವರು ಶೀತೋಷ್ಣ ಜಲ, ಯಾರಿಗೆ ಕಫ ಬರುತ್ತೆ ಅವರಿಗೆ ಉಷ್ಣ ಜಲ. ಎಲ್ಲರಿಗೂ ಬಿಸಿನೀರಾಗಲ್ಲ, ಹೀಟ್ ಬಾಡಿ ಇರುತ್ತೆ ಅವ್ರಿಗೆ ಬಿಸಿನೀರು ಕುಡಿಯೋಕ್ಕಾಗಲ್ಲ, ಅವ್ರಿಗೆ ಶೀತ ಉಷ್ಣ ಜಲ ಕುಡಿಬೇಕು. ಕಾಸಿ ಆರಿಸಿದ ನೀರನ್ನು ಕುಡಿಬೋದು, ಆದರೆ ಬಿಸಿನೀರನ್ನು ಸ್ವಲ್ಪ ಕಫ ಪ್ರಕೃತಿಯವರು, ಕಫ ಬರುವಂಥವ್ರು, ದಪ್ಪ ಇರುವವರು ಕುಡಿದ್ರೆ ತುಂಬ ಒಳ್ಳೆಯದು. ಕೆಲವೊಬ್ರಿಗೆ ಬಿಸಿನೀರು ಕುಡಿದ್ರಾಗಲ್ಲ, ಕೆಲವೊಬ್ರು ತಣ್ಣೀರು ಕುಡಿದ್ರಾಗಲ್ಲ. ಎಲ್ಲರಿಗೂ ಜನರಲ್ ಅಲ್ಲ, ಎಲ್ಲ ಔಷಧಿಗಳು ಎಲ್ಲ ಬಿಸಿನೀರು ನೀರು ಕೂಡ ಆ ಪ್ರಕೃತಿಗೆ ಅನುಗುಣವಾಗಿಯೇ ಇರುತ್ತೆ. ಸೊ ಹಾಗಾಗಿ ನಾವು ಇದನ್ನು ಮಾಡಬೇಕು. ಆ ನಂತರ ನಾವು ಬೆಳಗಿನ ತಿಂಡಿ ಏನಿದೆ, ಬೆಳಗ್ಗೆ 8:30ರಿಂದ 9:30 ಒಳಗಡೆಗಾಗಿ ತಿಂಡಿಯನ್ನು ಸೇವಿಸಬೇಕು. ಯಾಕೆ ಅಂತಂದರೆ ಸರ್ಕ್ಯಾಡಿಯನ್ ರಿದಮ್ ಅಂತೇಳಿ ಒಂದು ಥಿಯರಿ ಇದೆ. ಬೆಳಗ್ಗೆ 8:30ರಿಂದ 9:30 ತನಕ ಮಾತ್ರ ನಮ್ಮ ಜೀರ್ಣಶಕ್ತಿ ಉತ್ಕೃಷ್ಟವಾಗಿರುತ್ತೆ. ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅನ್ನಕ್ಕೆ ಇವತ್ತು ನಾವು ಗಡಿಗೆಯಲ್ಲಿ ಮಾಡಲ್ಲ, ತಾಯಂದ್ರೆ ಗಡಿಗೆಯಲ್ಲಿ ಮಾಡ್ತಿದ್ರು, ಇವತ್ತು ನಾವು ಕುಕ್ಕರಿಗೆ ಬಂದಿದ್ದೇವೆ. ಕುಕ್ಕರಿಗೆ ನೀರು ಹಾಕಿ ಅನ್ನ ಹಾಕಿ ಎಲ್ಲ ಅದನ್ನು ಮುಚ್ಚಿಬಿಟ್ಟು ನಾವು ಗ್ಯಾಸ್ ಮೇಲೆ ಇಟ್ಟರೆ ಒಂದಿನ ಇಟ್ಟರು ಅನ್ನ ಆಗಲ್ಲ, 2 ದಿನ ಇಟ್ಟರು ಅನ್ನ ಆಗಲ್ಲ, 3 ದಿನ ಇಟ್ಟರು ಅನ್ನ ಆಗಲ್ಲ. ಏನು ಮಾಡ್ಬೇಕು ಅದಕ್ಕೆ? ಗ್ಯಾಸ್ ಹಚ್ಚಬೇಕು, ಫೈರ್ ಬರಬೇಕು. ಸೊ 3 ದಿನ ಇಟ್ಟರೆ ಅನ್ನ ಕೊಳತು ಹೋಗುತ್ತೆ, ಅಕ್ಕಿ ಕೊಳತು ಹೋಗುತ್ತೆ. ಅದೇ ನೀವು ಬೆಂಕಿ ಹಚ್ಚಿದ್ರೆ ಅನ್ನ ಆಗುತ್ತೆ. ಅದೇ ರೀತಿ ನಾವು ಉಂಡಿರ್ತಕ್ಕಂಥ ಆಹಾರ ಇಲ್ಲಿ ಜೀರ್ಣಶಕ್ತಿ, ಅಗ್ನಿ, ಬೆಂಕಿ ಇರಬೇಕು ಹೊಟ್ಟೆಗೆ, ಅದು ಪಚನ ಆಗಬೇಕು ಅಂದರೆ. ಇಲ್ಲ ಅಂದರೆ ಪಚನ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ. ಎಲ್ಲರಿಗೂ ಹುಳಿ ತೇಗು, ಕೈ ತೇಗು, ಹೊಟ್ಟೆ ಉಬ್ರ, ಅದರಿಂದನೇ ಮೈಗ್ರೇನು, ಅದರಿಂದನೇ ಯೂರಿನ್ ಇನ್ಫೆಕ್ಷನ್ನು, ಅದರಿಂದನೇ ಕಿಡ್ನಿ ಇನ್ಫೆಕ್ಷನ್. ಯಾರಿಗೆ ಅಜೀರ್ಣ ಇರುತ್ತೆ ಏನು ಹೇಳ್ತಾರೆ ಅಂದರೆ ಅಜೀರ್ಣದಿಂದನೇ ಎಲ್ಲ ರೋಗಗಳು ಬರುತ್ತೆ ಅಂತ ಹೇಳಿದಾಗ ನಾವು ಅಜೀರ್ಣವನ್ನು ಮಾಡ್ಕೊಳ್ಳದೆ ಇರತಕ್ಕಂತಹ ದಾರಿಯನ್ನು ನಾನು ಹೇಳ್ತಾ ಇದ್ದೀನಿ. ಬೆಳಗ್ಗೆ 8:30ರಿಂದ 10, 9:30 ತನಕ ದೇವರು ನಮಗೆ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡಿರ್ತಾನೆ. ಆ ಸಂದರ್ಭದಲ್ಲಿ ಯಾರು ತಿಂಡಿಯನ್ನು ಸೇವಿಸ್ತೀರಿ ಅವರಿಗೆ ಗ್ಯಾಸ್ಟ್ರಿಕ್ಕೇ ಬರಲ್ಲ.
ತದನಂತರ ಕಡಿಮೆ ಅಂದರೂ 4 ತಾಸು ಯಾರೂ ಆಹಾರವನ್ನು ಸೇವನೆ ಮಾಡಬಾರ್ದು. ಮಧ್ಯಾಹ್ನ 1:30ರಿಂದ 2:30 ಒಳಗಡೆಗಾಗಿ ಸೇವನೆ ಮಾಡಬೇಕು. ತದನಂತರ ಸಾಯಂಕಾಲ ಕನಿಷ್ಠ ಸೂರ್ಯಾಸ್ತವಾದ ನಂತರ ಜೀರ್ಣಶಕ್ತಿಯು ಕಡಿಮೆ ಕಡಿಮೆ ಆಗುತ್ತಾ ಬರುತ್ತೆ. ಹಾಗಾಗಿ ನಾವು ಸಾಯಂ ಭುಕ್ತ್ವ ಲಘು ಹಿತಂ ಮಿತಂ ಅಂತ ಹೇಳ್ತಾರೆ. ಸ್ವಲ್ಪ ಆಹಾರವನ್ನು, ಶುಚಿಯಾಗಿರೋದನ್ನು, ಬಿಸಿಯಾಗಿರೋದನ್ನು ಸೇವನೆ ಮಾಡಬೇಕು. ಜಾಸ್ತಿ ಲೇಟಾಗಿ ಉಂಡಷ್ಟು ನಿಮ್ಮ ದೇಹಕ್ಕೆ ತೊಂದರೆ ಆಗುತ್ತೆ, ಅದು ಆರೋಗ್ಯವಾಗಿ ನಿಮಗೆ ಕೊಡೋದಿಲ್ಲ. ಭಾಳಷ್ಟು ಜನರಿಗೆ ಇವತ್ತೇನಾಗಿದೆ ಅಂತಂದರೆ ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್, ಜೊತೆಗೆ ಬ್ಯಾಂಕ್ ಮ್ಯಾನೇಜರ್ಗಳು, ಜೊತೆಗೆ ಸಿಟಿಯಲ್ಲಿ ರಾತ್ರಿ ಊಟ ಮಾಡೋದೇ 10 ಗಂಟೆಗೆ, ಬೆಳಗ್ಗೆ 9 ಗಂಟೆಗೆ ಡ್ಯೂಟಿ ಹೋಗಬೇಕು, 8 ಗಂಟೆಗೆ ಸ್ನಾನ ಮಾಡ್ತಾರೆ, ಪೂಜೆ ಪುನಸ್ಕಾರ ಮುಗಿದ್ರೆ ತಿಂಡಿ ತಿನ್ನೋಕ್ಕಾಗಲ್ಲ, ಬಾಕ್ಸಲ್ಲಿ ತುಂಬ್ಕೊಂಡು ಓಡ್ ಹೊಂಟ್ರು. ಮಧ್ಯಾಹ್ನ ಆ ಬಿಟ್ವೀನ್ ಟೈಮಲ್ಲೇ ತಿನ್ಕೊಂಡ್ರು, ಮಧ್ಯಾಹ್ನ 1ರಿಂದ 2 ಗಂಟೆ ಗ್ಯಾಪು, ಅದೇ ಟೈಮಲ್ಲಿ ಊಟ ಮಾಡಬೇಕು, ಹಸುವಾಗಿರೋದಿಲ್ಲ, ಉಂಡು ಬಿಡ್ತಾರೆ. ಸಾಯಂಕಾಲ ಮತ್ತೆ ಬರ್ತಾರೆ, ಸಣ್ಣ ಊಟ ಮಾಡಬೇಕು ಅಂತೇಳಿ 8:30ಗೆ ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ. ಇದು 1 ತಿಂಗಳು, 2 ತಿಂಗಳು, 3 ತಿಂಗಳು ಆಗುತ್ತೆ, ಅವರ ಜೀರ್ಣಕ್ರಿಯೆ ಹೋಗುತ್ತೆ, ಮಖದಲ್ಲಿ ಒಂದು ಸ್ವಲ್ಪ ಬಾವು ಬರುತ್ತೆ, ಕಳೆ ಕಡಿಮೆ ಆಗುತ್ತೆ, ಮೂತ್ರ ಕಡಿಮೆ ಆಗುತ್ತೆ, ಬೇದಿ ಕಡಿಮೆ ಆಗುತ್ತೆ. ಆವಾಗ ಅವ್ರಿಗೇನಾಗುತ್ತೆ, ಅನಾರೋಗ್ಯ ಸ್ಟಾರ್ಟ್ ಆಗುತ್ತೆ, ದೇಹದಲ್ಲಿ ವಿಷ ಕಲೆಕ್ಷನ್ ಸ್ಟಾರ್ಟ್ ಆಗುತ್ತೆ.